ನಮಸ್ಕಾರ, ನಾನು ಹೇಮಚಂದ್ರ. ಶ್ರೀಯುತ ಶ್ರೀನಿವಾಸ್ ಗೊಟ್ಟೂರವರು ಕವನ ವಾಚನ ಸರಪಳಿಯ ನಲವತ್ತನೇ ಕೊಂಡಿಗೆ ನನ್ನನ್ನು ಸೇರಿಸಿದ್ದಾರೆ. ಧನ್ಯವಾದಗಳು. ನನ್ನ ಕವನ ರೂಪಾಂತರವನ್ನು ಈಗ ವಾಚ ವಾಚಿಸುತ್ತಿದ್ದೇನೆ. ಈ ಸರಪಳಿಯ ಮುಂದಿನ ಕೊಂಡಿಯನ್ನು ಶ್ರೀ ಅಜ್ಮತ್ ಶರೀಫ್ ಅವರಿಗೆ ಒಪ್ಪಿಸುತ್ತಿದ್ದೇನೆ. ಈಗ ಕವನ ರೂಪಾಂತರ. ನಮ್ಮ ಮನೆ ಬೆನ್ನಿಗೊಂದು ಬೋಳುಗುಡ್ಡ, ಅದು ಕುರಿ ಮಂದೆಗಳ ಬೇಣ, ನಮಗದು ನೆಮ್ಮದಿಯ ತಾಣ. ಕುರಿಗಾಹಿಗಳ ಗೆಳೆತನ, ಆಗಾಗ ಹಾವುಗಳ ದರ್ಶನ. ದಶಕವೇ ಕಳೆಯಿತು, ತಟ್ಟದೇ ಮೈಮನಕ್ಕೆ ಬಂಧುಗಳ ಮಾತ್ಸರ್ಯ, ಗೆಳೆಯರ ಗೇಲಿ. ಕುರಿಗಾಹಿಗಳನ್ನೇ ಕಾಣುವ ನಾವು ಕಂಡೆವು ಒಂದು ದಿನ ಬಿಳಿ ಬಟ್ಟೆಯವರ, ಅಳತೆ ಟೇಪು ಹಿಡಿದವರ, ಹಿಂದೆಯೇ ಬಂದವಲ್ಲ ಜೆ ಸಿ ಬಿ ಜೋಪಡಿ. ಶುರುವಾಯಿತು ಗುಡ್ಡದ ಹಜಾಮತಿ. ಗುಡ್ಡ ನಮ್ಮದಲ್ಲ, ಆದರೂ ಒಳಗೆ ಹೇಳಲಾರದ ಸಂಕಟ ತಳ. ಹಸಿರು ಕರಗಿತು, ಶಾಂತಿ ಕದಡಿತು, ಸವರಿದ ಗುಡ್ಡವಾಯಿತು ಬಹುಮಹಡಿ ವಾಸದ ಇಮಾರತು. ತುಂಬಿದರಲ್ಲಿ ರಂಗು ರಂಗಿನ ಜನ, ಹಲವು ಭಾಷೆಗಳ ಮೇಳಗಾನ. ಇಮಾರತಿಯ ಕಿಟಕಿ ಕಣ್ಣಿಗೆ ನಾವಾದೆವು ಬೇಟೆ. ಮಸುಕು ಮಾಡಿತು ನಮ್ಮ ಬದುಕ, ಇದ್ದೇವೆ ನಜರ್ಬಂದ್ ಕೈದಿಗಳಂತೆ, ಕಾಯುತ್ತಿದ್ದೇವೆ ಕಳೆದುಕೊಂಡ ನೆಮ್ಮದಿಯ ಪುನರಾಗಮನಕ್ಕಾಗಿ.